ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಭರ್ಜರಿಯಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಂತ ರೈಲ್ವೆ ಸೆಕ್ಟರ್ನ ಸ್ಟಾಕ್ಗಳು ಹಾಗೂ ಡಿಫೆನ್ಸ್ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇವತ್ತಿನ ಭರ್ಜರಿ ರ್ಯಾಲಿ ಹಿಂದಿನ ಕಾರಣಗಳೇನಿರ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಡಿಫೆನ್ಸ್ ಸ್ಟಾಕ್ಗಳ ಬಗ್ಗೆ ನಿನ್ನೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ, ಇವತ್ತು ಇನ್ನೂ ಒಂದು ಅಪ್ಡೇಟ್ ಬಂದಿದೆ, ಅದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲದ್ರೆ ಮೊದಲನೇದಾಗಿ ರೈಲ್ವೆ ಸೆಕ್ಟರ್ನ ಬಗ್ಗೆ ತಿಳ್ಕೊಳ್ಳೋಣ, ನಂತರ ಡಿಫೆನ್ಸ್ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡ್ತಾ ಹೋಗೋಣ. R V N L performance ಅನ್ನು ನೋಡಬಹುದು. ಇವತ್ತು ಹದಿನೇಳುವರೆ percent rally R V N L ಅಲ್ಲಿ ಕಂಡು ಬಂದಿದೆ. ಆರ್ ವಿ ಎನ್ ಎಲ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಕೂಡ ಇತ್ತು. ಆ ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲೇ ನಾನು ಕವರ್ ಮಾಡಿದ್ದೆ. ಸೊ ನೋಡಿದ್ರೆ ಗೊತ್ತಿರುತ್ತೆ, ಮಾರ್ನಿಂಗ್ ವಿಡಿಯೋನ ನೋಡಬಹುದು. ಡೆಲ್ಲಿ ಮೆಟ್ರೋ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ ಎಂ ಒ ಯು. ಡೆಲ್ಲಿಯಲ್ಲಿ ಹಾಗೂ ನಮ್ಮ ದೇಶ ಬಿಟ್ಟು ಹೊರಗಡೆ ಕೂಡ ಪ್ರಾಜೆಕ್ಟ್ ತಗೊಳ್ಳೋಂತ ಒಪ್ಪಂದ. ಇಲ್ಲಿ ನೋಡಬಹುದು, R V N L hits fresh fifty two week high on inking deal with D M R C. Morning video ನೋಡಿದ್ರೆ ಈ ನ್ಯೂಸ್ ಬಗ್ಗೆ ಈಗಾಗಲೇ ಗೊತ್ತಿರುತ್ತೆ. ಸೊ ಆ ಒಂದು ನ್ಯೂಸ್ ಇತ್ತು. ಓವರ್ ಆಲ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ. ಎರಡು ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿದ್ವು ಅಂತಾನೆ ಹೇಳ್ಬೋದು ಆರ್ ವಿ ಎನ್ ಎಲ್ ಅಲ್ಲಿ ಇವತ್ತು. ಹಾಗಾಗಿ ಹದಿನೇಳುವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ I R F C ನಲ್ಲಿ ನೋಡಬಹುದು, ನಿಯರ್ಲಿ ಸಿಕ್ಸ್ ಪರ್ಸೆಂಟ್ ರ್ಯಾಲಿ ಇಲ್ಲೂ ಕೂಡ ಕಂಡು ಬಂದಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ I R F C ನಲ್ಲೂ ಕೂಡ ಕಂಡು ಬಂದಿದೆ. ನಂತರ ಇರ್ಕಾನ್ ಇಂಟರ್ನ್ಯಾಷನಲ್, ಇದ್ರ ಬಗ್ಗೆ ಕೂಡ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದೆ. ಏಳ್ನೂರ ಐವತ್ತು ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಸೊ ನೀವು ಇಲ್ಲೇ ನೋಡಬಹುದು, ಏಳ್ನೂರ ಐವತ್ತೊಂದು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಹಾಗಾಗಿ ಆ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಇತ್ತು. ಹಾಗಾಗಿ more than ten percent rally stock ಅಲ್ಲಿ ಕಂಡು ಬಂತು. ನಂತರ ರೈಲ್ ಟೆಲ್ ನೋಡಬಹುದು, ಇಲ್ಲೂ ಕೂಡ ನಿಯರ್ಲಿ ಸೆವೆನ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಇಂಡಿವಿಜುವಲ್ ಯಾವುದೇ ನ್ಯೂಸ್ ಇರಲಿಲ್ಲ, ಬಟ್ ಓವರ್ ಆಲ್ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಿಂದ ಇದು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ರೈಟ್ಸ್ ಅಲ್ಲಿ more than two percent positive performance ಕಂಡು ಬಂದಿದೆ. ಟೆಕ್ಸ್ಮಾಕೋ ರೈಲ್ ಇಂಜಿನಿಯರಿಂಗ್ ಅಲ್ಲಿ ನೋಡಬಹುದು, eight point two eight percent positive performance ಕಂಡು ಬಂದಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ನಂತರ ತಿತಾಗರ್ ರೈಲ್ ಸಿಸ್ಟಮ್ಸ್, ಇಲ್ಲಿ ಟೂ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಇದು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. ನಂತರ ಕಂಟೈನರ್ ಕಾರ್ಪೊರೇಷನ್ ಆಫ್ ಇಂಡಿಯಾ, ಇಲ್ಲಿ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಿ ಎಂ ಎಲ್ ಅಲ್ಲಿ ನೋಡಬಹುದು, more than nine percent rally ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನಂತರ ಜುಪಿಟರ್ ವ್ಯಾಗನ್ಸ್ ಇಲ್ಲಿ ಒನ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ನಂತರ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್, ಇದನ್ನ ನಾನು ಮೊನ್ನೆ ಕವರ್ ಮಾಡಿದ್ದೆ. ರೈಲ್ವೆ ಸೇಫ್ಟಿ ಸಿಸ್ಟಮ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಅಂತ. ಇಲ್ಲೂ ಕೂಡ more than two percent positive performance ಕಂಡು ಬಂದಿದೆ. ನಂತರ ಎಚ್ ಬಿ ಎಲ್ ಪವರ್, ಇದು ಕೂಡ ರೈಲ್ವೆ ಸೇಫ್ಟಿ ಸಿಸ್ಟಮ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಏಳುವರೆ ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ಸ್ ಅಲ್ಲಿ ನೋಡೋಕೆ ಸಿಕ್ಕಿದೆ. ನಂತರ ರಾಮಕೃಷ್ಣ ಫೋರ್ಜಿಂಗ್ಸ್, ಇಲ್ಲೂ ಕೂಡ ನೋಡಬಹುದು, ತ್ರೀ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಓವರ್ ಆಲ್ ರೈಲ್ವೆ ಸೆಕ್ಟರ್ ನ ಎಲ್ಲ ಷೇರುಗಳು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದ್ದಾವೆ. ಕೆಲವು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಇಂಡಿವಿಜುವಲ್ ನ್ಯೂಸ್ ಗಳಿದ್ವು, ಅವುಗಳಲ್ಲಿ ಅವರದ್ದೇ ಆದಂತಹ ಪಾಸಿಟಿವ್ ನ್ಯೂಸ್ ಇತ್ತು. ಓವರ್ ಆಲ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಎರಡು ನ್ಯೂಸ್ ಗಳಿದಾವೆ. ಮೊದಲನೇದಾಗಿ ಗವರ್ಮೆಂಟ್ ಕಡೆಗಿಂತ ಬಂದಿರುವಂತಹ ಒಂದು ನ್ಯೂಸ್, ಅದನ್ನ ನೀವು ಇಲ್ಲಿ ನೋಡಬಹುದು. From two thousand five hundred new general coaches to fifty Amrit Bharat trains. ಏನು ಅಮೃತ್ ಭಾರತ್ ಟ್ರೈನ್ಸ್ ಅನ್ನ ಈಗಾಗಲೇ ರನ್ ಮಾಡ್ತಾ ಇದೆ ಸರ್ಕಾರ. ಅದರಲ್ಲಿ ಎರಡ್ ಸಾವಿರದ ಐನೂರು ಜನರಲ್ ಕೋಚಸ್ ಅನ್ನ ಇನ್ಕ್ಲೂಡ್ ಮಾಡೋ ಪ್ಲಾನ್ ಅನ್ನ ಅಶ್ವಿನಿ ವೈಷ್ಣವ್ ಅವರು ಇಟ್ಟಿದ್ದಾರೆ. ಜೊತೆಗೆ ಅಮೃತ್ ಭಾರತ್ ಟ್ರೈನ್ಸ್ ಏನಿದೆ ಅದನ್ನ ನೂರ ಐವತ್ತು ಹೊಸ ಟ್ರೈನ್ ಗಳನ್ನು ಕೂಡ ಲಾಂಚ್ ಮಾಡುವಂತ ನಿರ್ಧಾರ ಇದೆ ಮುಂದಿನ ದಿನಗಳಲ್ಲಿ. ಓವರ್ ಆಲ್ ನೀವು ಇಲ್ಲಿ ನೋಡಬಹುದು, Railway Minister Ashwini Vaishnaw discloses plans for two thousand five hundred new general passenger train coaches and approval for ten thousand additional coaches. ಎರಡ್ ಸಾವಿರದ ಐನೂರು ಜನರಲ್ ಕೋಚಸ್, ಇದು ನೋಡಿದಂತೆ ಟೆನ್ ತೌಸಂಡ್ ಅಡಿಷನಲ್ ಕೋಚಸ್ ಬಗ್ಗೆ ಮಾತುಗಳನ್ನಾಡಿದ್ದಾರೆ. ಇನ್ನು ಡೀಟೇಲ್ ಆಗಿ ನೋಡಬಹುದು ಇಲ್ಲಿ. Union Minister Ashwini Vaishnaw has announced a significant boost to the country's rail network, including the production of two thousand five hundred new general passenger train coaches and approval for the additional ten thousand coaches. The minister also highlighted ongoing efforts to enhance service quality, safety and cleanliness across railway operations. ಇದನ್ನು ಸಾಕಷ್ಟು ಪಾಯಿಂಟ್ಸ್ ಗಳನ್ನ ಅವರು ಹೈಲೈಟ್ ಮಾಡಿದ್ದಾರೆ. ಇತ್ತೀಚೆಗೆ ನರೇಂದ್ರ ಮೋದಿ ಅವರು ಫ್ಲಾಗ್ ಆಫ್ ಮಾಡಿದ್ದಂತ ಕೆಲವೊಂದು ಟ್ರೈನ್ಸ್ ಗಳನ್ನು ಕೂಡ ನೋಡಬಹುದು. Darbhanga, Ayodhya, Anand Vihar terminal, Amrit Bharat Express, Malda Town, Sir M Visvesvaraya terminus, Bengaluru. ಹಾಗೆ ನೋಡಬಹುದು, the manufacturing of fifty more Amrit Bharat trains has started. ಈಗಾಗಲೇ ಕೆಲಸ ಶುರುವಾಗಿದೆ ಅದ್ರ ಬಗ್ಗೆ. ಮತ್ತೆ one fifty more Amrit Bharat trains also started. ಜೊತೆಗೆ ಕಳೆದ ವರ್ಷ ಐದ್ ಸಾವಿರದ ಮುನ್ನೂರು ಕಿಲೋಮೀಟರ್ ನ್ಯೂ ಟ್ರಾಕ್ ಆಡ್ ಆಗಿದೆ ಅಂತ ಹೇಳಿ ಜೊತೆಗೆ ಸಾಕಷ್ಟು ಪಾಯಿಂಟ್ಸ್ ಅನ್ನು ಅವರು ಹೈಲೈಟ್ ಮಾಡಿದ್ದಾರೆ. ಜೊತೆಗೆ ಕವಚ್ ಸಿಸ್ಟಮ್ ಬಗ್ಗೆ ಕೂಡ ಮಾತಾಡಿದ್ದಾರೆ ನೋಡಬಹುದು. Kavach has been designed to assist locomotive pilots in avoiding signal passing at danger. So ಇದೇ ರೈಲ್ವೆ ಸೇಫ್ಟಿ ಸಿಸ್ಟಮ್ಸ್ ಅಲ್ಲಿ ಕೆರ್ನೆಕ್ಸ್ ಹಾಗೂ H B L power systems ಕೆಲಸ ಮಾಡೋದು. ಹಾಗಾಗಿ ಅವುಗಳಲ್ಲೂ ಕೂಡ ಇವತ್ತು ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ. ಅಂದ್ರೆ ಈ ಕವಚ್ ಸಿಸ್ಟಮ್ ಏನಿದೆ, ಇದು ಇನ್ ಕೇಸ್ ಒಂದೇ ಟ್ರ್ಯಾಕ್ ಮೇಲೆ ಎದುರುಗಡೆಯಿಂದ ಅಥವಾ ಹಿಂದೆ ಮುಂದೆ ಏನಾದ್ರೂ ಟ್ರೈನ್ಗಳು ಬಂದ್ರೆ ಆಟೋಮೆಟಿಕ್ ಆಗಿ ಅದು ಐಡೆಂಟಿಫೈ ಮಾಡಿ ಬ್ರೇಕ್ಸ್ ಅನ್ನ ಅಪ್ಲೈ ಮಾಡುವಂತ ಸಿಸ್ಟಮ್ ಇದು. ತುಂಬಾ ದೂರದಲ್ಲೇ, ಅಂದ್ರೆ ಸುಮಾರು ಕಿಲೋಮೀಟರ್ ದೂರದಲ್ಲೇ ಅದಕ್ಕೆ ಸಿಗ್ನಲ್ ಸಿಗುತ್ತೆ. ಇಮಿಡಿಯೇಟ್ಲಿ ಬ್ರೇಕ್ಸ್ ಅಪ್ಲೈ ಮಾಡಿ ಇನ್ನು ದೂರದಲ್ಲಿದ್ದಾಗಲೇ ಸ್ಟಾಪ್ ಆಗುತ್ತೆ. ಆಟೋಮೆಟಿಕ್ ಆಗಿ ಎಂಜಿನ್ ಸ್ಟಾಪ್ ಆಗುವಂತ ಟೆಕ್ನಾಲಜಿ. ಇದ್ರ ಮೂಲಕ ಹಲವಾರು ಆಕ್ಸಿಡೆಂಟ್ ಗಳನ್ನ ತಡೆಯುವಂತದ್ದಾಗಿರುತ್ತೆ. ಇತ್ತೀಚಿನ ಕೆಲವು ರೈಲ್ವೆ ಆಕ್ಸಿಡೆಂಟ್ ಗಳನ್ನ ನೋಡಿದ್ಮೇಲೆ ಇದು ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ. ಆ ಕೆಲಸ ಈ ಹಿಂದಿನಿಂದ ಕೂಡ ಚಾಲ್ತಿಯಲ್ಲಿತ್ತು, ಬಟ್ ಅಷ್ಟು ಫಾಸ್ಟ್ ಆಗಿ ಆಗಿಲ್ಲ, ಇನ್ನು ಸಾಕಷ್ಟು ಕೆಲಸಗಳಾಗಬೇಕಾಗಿದೆ. ಈ ಒಂದು ನ್ಯೂಸ್ ಇಂಪ್ಯಾಕ್ಟ್ ಅನ್ನ ಇವತ್ತು ರೈಲ್ವೆ ಸ್ಟಾಕ್ ಗಳ ಮೇಲೆ ಮಾಡಿದೆ. ಹಾಗಾಗಿನೇ ಆಲ್ಮೋಸ್ಟ್ ನೀವು ಯಾವುದೇ ಸ್ಟಾಕ್ ಗಳನ್ನ ನೋಡಿ, ಮಧ್ಯಾಹ್ನದ ನಂತರ ಈ ಸ್ಟಾಕ್ ಗಳಲ್ಲಿ ರ್ಯಾಲಿ ಕಂಡು ಬಂದಿತ್ತು. ಟೆಕ್ಸ್ ಮಾಕೋ ಆಗ್ಲಿ ಅಥವಾ ಟಿಟಾಗರ್ ರೈಲ್ ಸಿಸ್ಟಮ್ಸ್ ಅಲ್ಲೂ ಅಷ್ಟೇ ನೋಡಬಹುದು, ಸ್ವಲ್ಪ ರ್ಯಾಲಿ ಹೋಗಿ ಮತ್ತೆ ಡೌನ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ಕಂಟೈನರ್ ಕಾರ್ಪ್ ಅಲ್ಲೂ ಕೂಡ ನೋಡಬಹುದು, ಜುಪಿಟರ್ ವ್ಯಾಗನ್ಸ್ ಅಲ್ಲಿ ನೋಡಬಹುದು, ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್ ಅಲ್ಲಿ ನೋಡಬಹುದು. ಎಲ್ಲ ಕೂಡ ಮಧ್ಯಾಹ್ನದ ನಂತರ ಒಂದ್ ಸ್ವಲ್ಪ ಫಾಸ್ಟ್ ಆಗಿ ಮೂವ್ ಆಗಿದ್ದಾವೆ. ಇದಕ್ಕೆ ಮೇಜರ್ ಕಾರಣನೇ ಇದು. ನಂತರ ಇನ್ನೂ ಒಂದು ಕಾರಣ ಇದೆ, ಅದು ಒಂದು ಬ್ರೋಕರೇಜ್ ಫರ್ಮ್. ನಿನ್ನೆ ಡಿಫೆನ್ಸ್ ಸ್ಟಾಕ್ ಗಳ ಬಗ್ಗೆ ಕವರ್ ಮಾಡಿದಾಗ ಆಂಟಿಕ್ ಬ್ರೋಕಿಂಗ್ ಅವರ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ.
ಅವರೇ ರೈಲ್ವೆ ಸ್ಟಾಕ್ ಗಳಿಗೂ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಅನ್ನು ಪಬ್ಲಿಷ್ ಮಾಡಿದ್ದಾರೆ. ಅದು ಕೂಡ ಸೇಮ್ ಕ್ಯೂ ಒನ್ ಪರ್ಫಾರ್ಮೆನ್ಸ್ ಗೆ ಸಂಬಂಧಪಟ್ಟಂತೆ ಪಾಸಿಟಿವ್ ರಿಪೋರ್ಟ್ ಅನ್ನು ಅವರು ಕೊಟ್ಟಿದ್ದಾರೆ. ನೋಡಬಹುದು, for the June quarter, Antique Stock Broking expects revenue for its coverage universe five companies to register twelve percent year on year growth on account of strong growth in the wagon manufacturing space. ಹಾಗೆ ಇತ್ತೀಚಿನ ಕೆಲವು ಕಂಪನಿಗಳ ಆರ್ಡರ್ ಬಗ್ಗೆ ಕೂಡ ಅವರು ಕೊಟ್ಟಿದ್ದಾರೆ, ನೋಡಬಹುದು. ಆರ್ ವಿ ಎನ್ ಎಲ್ ಗೆ ಸಿಕ್ಕಿದಂತ ಆರ್ಡರ್ಗಳು, ರೈಟ್ಸ್ ಗೆ ಸಿಕ್ಕಿದಂತ ಆರ್ಡರ್ಗಳು, ಅವುಗಳನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ತಮ್ಮ ರಿಪೋರ್ಟ್ ಅಲ್ಲಿ. ಸೊ ಇಲ್ಲಿ ನೋಡಬಹುದು, ಐದು ಕಂಪನಿಗಳು ಇರ್ಕಾನ್, rights, R V N L, Jupiter Wagons, Titagarh. So performance ಹೇಗಿರ್ಬೋದು ಅನ್ನೋದ್ರ ಬಗ್ಗೆ ಎಸ್ಟಿಮೇಷನ್ಸ್ ಅನ್ನ ಅವರು ಇಲ್ಲಿ ಕೊಟ್ಟಿದ್ದಾರೆ, ನೋಡಬಹುದು. ಇದು ಕೂಡ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ಈ ಸ್ಟಾಕ್ ಗಳಲ್ಲಿ ಇವತ್ತು ತಂದು ಕೊಟ್ಟಿದೆ. ಹಾಗೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಾಗ ಎಲ್ಲರ ಮೈಂಡ್ ಅಲ್ಲಿ ಮೂಡುವಂತ ಪ್ರಶ್ನೆ ಒಂದೇ, ನಾವೀಗ ಬೈ ಮಾಡ್ಬೋದಂತ. ನಾನೀಗ ಸಾಕಷ್ಟು ಸಲ ಹೇಳಿದ್ದೀನಿ, ನಮ್ಮ ರೆಗ್ಯುಲರ್ ವ್ಯೂವರ್ಸ್ಗಂತೂ ಇದು ರಿಪೀಟೆಡ್, ಆಲ್ಮೋಸ್ಟ್ ದಿನ ಒಂದಲ್ಲ ಒಂದು ಸ್ಟಾಕ್ ನ ಬಗ್ಗೆ ಈ ವರ್ಡ್ಸ್ ರಿಪೀಟ್ ಆಗಿರುತ್ತೆ. ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ರೆ ಖಂಡಿತ ಬೈ ಮಾಡಬಹುದು. ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಏನಾದರೂ ಐದು ಹತ್ತು ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೂ ಕೂಡ ಪೇಷನ್ಸ್ ಇಂದ ಹೋಲ್ಡ್ ಮಾಡುವಂತ ಶಕ್ತಿ ಇದೆಯಾ, then go ahead. ನಾನು ಹೇಳೋದಿಷ್ಟೇ. ಇಲ್ಲ ನಮಗೆ ಮೇಲೇನೆ ಹೋಗ್ಬೇಕು ಅಂತಂದ್ರೆ ಅದು ಮಾರ್ಕೆಟ್ ಅಲ್ಲಿ ಸಾಧ್ಯ ಇಲ್ಲ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಈ ರೀತಿ ರ್ಯಾಲಿ ಪ್ರತಿದಿನ ಬರೋದಿಲ್ಲ. ನಾಳೆನೂ ಇದೇ ರೀತಿ ರ್ಯಾಲಿ ಇರಲ್ಲ. ನಾಳೆ ಅಂತಂದ್ರೆ ಸೋಮವಾರ, ಅವತ್ತು ಎರಡು ಪರ್ಸೆಂಟ್ ಡೌನ್ ಆಗ್ಬೋದು, ಐದು ಪರ್ಸೆಂಟ್ ಡೌನ್ ಆಗ್ಬೋದು, ಅಥವಾ ಎರಡ್ ಮೂರು ಪರ್ಸೆಂಟ್ ಅಪ್ಪು ಕೂಡ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ನಮಗೆ ರ್ಯಾಲಿ ಯಾವಾಗ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಂದಾಗ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು ಅಂತಂದ್ರೆ ನಾವು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಇನ್ ಕೇಸ್ ನೀವು ಲಾಸ್ಟ್ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ನೋಡಬಹುದು. ಫ್ಲಾಟ್ ಆಗಿ ಟ್ರೇಡ್ ಆಗುತ್ತೆ ಸುಮಾರು ದಿನ, ಒಂದು ಸಡನ್ ಜಂಪ್ ಕಂಡು ಬರುತ್ತೆ ನೋಡಬಹುದು, ಮೂವತ್ತ್ ಮೂರು ಪರ್ಸೆಂಟ್. ನಂತರ ಫ್ಲಾಟ್ ಆಗಿರುತ್ತೆ, ಮತ್ತೆ ಒಂದು ಸಡನ್ ಜಂಪ್, ಮತ್ತೆ ಫ್ಲಾಟ್, ಮತ್ತೆ ಒಂದು ಸಡನ್ ಜಂಪ್, ಮತ್ತೆ ಒಂದಷ್ಟು ದಿನ ಫ್ಲಾಟ್, ಮತ್ತೆ ಸಡನ್ ಜಂಪ್, ಮತ್ತೆ ಫ್ಲಾಟ್. ಇದೇ ರೀತಿ ಮೂವ್ ಆಗೋದು ಈ ಸ್ಟಾಕ್. ನೀವು ಒನ್ ಇಯರ್ ಚಾರ್ಟ್ ಅನ್ನ ನೋಡಿದ್ರೆ ಇನ್ನೂ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ನೋಡಬಹುದು. ಫ್ಲಾಟ್ ಪರ್ಫಾರ್ಮೆನ್ಸ್, ಸಡನ್ ರ್ಯಾಲಿ, ನಂತರ ಒಂದಷ್ಟು ಕರೆಕ್ಷನ್, ಮತ್ತೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್, ನಂತರ ಒಂದು ಸಡನ್ ರ್ಯಾಲಿ, ಮತ್ತೆ ಸ್ವಲ್ಪ ಡೌನ್, ಫ್ಲಾಟ್ ಪರ್ಫಾರ್ಮೆನ್ಸ್, ಮತ್ತೆ ಸಡನ್ ರ್ಯಾಲಿ, ಮತ್ತೆ ಡೌನ್, ಮತ್ತೆ ರ್ಯಾಲಿ. ಇದೇ ರೀತಿ ಮೂವ್ ಆಗುತ್ತೆ ಈ stock. R V N L ಆಗ್ಬೋದು, ಬೇರೆ ಯಾವುದೇ ಸ್ಟಾಕ್ ಗಳನ್ನ ತಗೊಳ್ಳಿ ನೀವು. ಇಲ್ಲಿ ಕರೆಕ್ಷನ್ಗಳು ಕೂಡ ಇದಾವೆ ನೋಡ್ಬೋದು. ಇಲ್ಲಿಂದ ಇಲ್ಲಿಗೆ ಲೆಕ್ಕ ಹಾಕಿದ್ರೆ ಮೋರ್ ದನ್ ಟ್ವೆಂಟಿ ಪರ್ಸೆಂಟ್. ಹಾಗೆ ಇಲ್ಲಿ ತುಂಬಾನೇ ಬೇಗನೆ ಡೌನ್ ಆಗಿತ್ತು ಇಪ್ಪತ್ತೈದು ಪರ್ಸೆಂಟ್. ಹಾಗೆ ಇಲ್ಲೂ ಕೂಡ ನೋಡ್ಬೋದು ಹದಿಮೂರು ಪರ್ಸೆಂಟ್ ಜೂನ್ ನಾಲ್ಕನೇ ತಾರೀಕು. ಹಾಗೆ ಇಲ್ಲೂ ಕೂಡ ನೋಡ್ಬೋದು. ಈ ಡೌನ್ ಫಾಲ್ ಗಳನ್ನ ನೀವು ಸಕ್ಸಸ್ಫುಲ್ ಆಗಿ ಹೋಲ್ಡ್ ಮಾಡ್ತೀವಿ ಅಂದ್ರೆ ಖಂಡಿತ ನೀವು ಸ್ಟಾಕ್ ಗಳನ್ನ ಬೈ ಮಾಡಬಹುದು. ಯಾಕೆ ಅಂತಂದ್ರೆ ಇಲ್ಲಿ ಅಪಾರ್ಚುನಿಟಿ ಇದೆ. ಸರ್ಕಾರ ಈ ಸೆಕ್ಟರ್ಗೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದೆ. ಇಲ್ಲಿ ಲಕ್ಷಾಂತರ ಕೋಟಿ ಖರ್ಚು ಮಾಡ್ತಾ ಇದೆ ಇನ್ಫ್ರಾ ಡೆವಲಪ್ ಮಾಡ್ಲಿಕ್ಕೆ. ಹಾಗಾಗಿ ಪೊಟೆನ್ಶಿಯಲ್ ಅಂತೂ ಇದೆ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅಂದ್ರೆ ಮಾಡಬಹುದು. ಹಾಗೆ ಈ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಡಿ, ಒಂದ್ ವರ್ಷದಲ್ಲಿ ಮುನ್ನೂರು ಪರ್ಸೆಂಟ್ ಹೋಗಿದೆ ಈ ಸ್ಟಾಕ್, ನೆಕ್ಸ್ಟ್ ಇಯರ್ ಅಲ್ಲೂ ಮುನ್ನೂರು ಪರ್ಸೆಂಟ್ ಸಿಗುತ್ತೆ ಅಂತ ಏನಿಲ್ಲ, ಯಾವುದೇ ಗ್ಯಾರಂಟಿ ಇಲ್ಲ. ಬಟ್ ಮೂವತ್ ಪರ್ಸೆಂಟ್ ಸಿಕ್ಕರು ಅದು ಬೆಸ್ಟ್ ರಿಟರ್ನ್ಸೇ. ಮುನ್ನೂರು ಪರ್ಸೆಂಟೇ ಸಿಗ್ಬೇಕು ಅಂತಂದ್ರೆ ಆಗೋದಿಲ್ಲ. ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ಸಿಗಬಹುದು, ಅಥವಾ ಇಪ್ಪತ್ ಪರ್ಸೆಂಟ್ ಡೌನು ಆಗ್ಬೋದು. ಬಟ್ ಪೇಷನ್ಸ್ ಇದ್ರೆ ಖಂಡಿತ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು.
ಆ ನಿಟ್ಟಿನಲ್ಲಿ ನೀವು ಯೋಚನೆ ಮಾಡ್ತೀರಿ ಅಂತಂದ್ರೆ ಖಂಡಿತ ನೀವು ಯಾವ ಸ್ಟಾಕ್ ಅನ್ನಾದ್ರೂ ಸರಿ, ಈಗೇನು ಎಷ್ಟೊಂದು ಸ್ಟಾಕ್ ಗಳನ್ನ ಕವರ್ ಮಾಡಿದೀವಿ ರೈಲ್ವೆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತವು ಎಲ್ಲ ಸ್ಟಾಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಪೊಟೆನ್ಶಿಯಲ್ ಇರುವಂತಹ ಸ್ಟಾಕ್ಗಳೇ. ಹಾಗಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಶಾರ್ಟ್ ಟರ್ಮ್ಗಾದ್ರೆ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇಗ್ನೋರ್ ಮಾಡ್ಬಿಡಿ ಈ ವಿಡಿಯೋನ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಇಲ್ಲೇ ನೋಡಿ ಶಾರ್ಟ್ ಟರ್ಮ್ ಅಲ್ಲಿ ಏನಾಗಿದೆ ಅಂತ, ಹದಿನೈದು ಇಪ್ಪತ್ತು ಪರ್ಸೆಂಟ್ ಈಸಿಯಾಗಿ ಕರೆಕ್ಷನ್, ನಂತರ ಒಂದಷ್ಟು ದಿನ ಡೌನ್ ಅಲ್ಲೇ ಟ್ರೇಡ್ ಆಗಿ ಮತ್ತೆ ಒಂದು ರ್ಯಾಲಿ, ಈ ರೀತಿ ರ್ಯಾಲಿಗಳು ಡೌನ್ ಫಾಲ್ಗಳು ಬರ್ತಾ ಇರುತ್ತೆ. ಆಗ ನಾವು ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಬಟ್ ಲಾಂಗ್ ರನ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಸ್ಟಡಿ ಮಾಡಬಹುದು ಈಗಲೂ ಕೂಡ. ಬಟ್ ಇನ್ ಕೇಸ್ ಹತ್ತಿಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು. ಸೊ ಅದಿದ್ರೆ ಮಾತ್ರ ಸ್ಟಡಿ ಮಾಡಿ ಡಿಸೈಡ್ ಮಾಡಿ. ನಂತರ ನಾವು ಡಿಫೆನ್ಸ್ ಸ್ಟಾಕ್ ಗಳಿಗೆ ಬರೋದಾದ್ರೆ, ಡಿಫೆನ್ಸ್ ಸ್ಟಾಕ್ ಗಳಲ್ಲಿ ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಸೇಮ್ ಆಂಟಿಕ್ ಬ್ರೋಕಿಂಗ್ ಅವರ ಒಂದು ರಿಪೋರ್ಟ್ ಅನ್ನ. ಇವತ್ತು ಇನ್ನೊಂದು ನ್ಯೂಸ್ ಬಂದಿದೆ, ಅದ್ರ ಬಗ್ಗೆ ಕೂಡ ಹೋಗೋಣ. ಇವತ್ತು ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಸೊ ಮೆಜಾರಿಟಿ ಸ್ಟಾಕ್ ಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಕೆಲವು ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ನೋಡಬಹುದು Astra, microwave, B D L, B A sorry B L, Cochin shipyard, data pattern, Hindustan Aeronautics, Idea Forge, Kaynes Technology, Mazagon Dock, Emtar Technologies, ನಂತರ ನೈಬ್, Premier Explosives, P T C India, Solar Industries ಅಲ್ಲಿ ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿನ್ನೆ ಮೊನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ಇವತ್ತು ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಇವತ್ತು ಬಂದಂತ ನ್ಯೂಸ್ ಏನಪ್ಪಾ ಅಂತಂದ್ರೆ ಗೆಳೆಯರು ನೋಡಬಹುದು, defence stock surge up to thirteen percent after India post highest ever growth in defence production in F Y twenty four. ಇಪ್ಪತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಹೈಯೆಸ್ಟ್ ಪ್ರೊಡಕ್ಷನ್ ಆಗಿದೆ ಡಿಫೆನ್ಸ್ ಅಲ್ಲಿ. ಅದು ಇವತ್ತು ಪಾಸಿಟಿವ್ ಮೊಮೆಂಟಮ್ ಅನ್ನ ಸ್ಟಾಕ್ ಗಳಿಗೆ ತಂದುಕೊಟ್ಟಿದೆ. ಈಗಾಗಲೇ ಡಿಫೆನ್ಸ್ ಮಿನಿಸ್ಟ್ರಿ ಟಾರ್ಗೆಟ್ ಅನ್ನ ನಾವು ನೋಡಿದ್ವಿ, ಐವತ್ ಸಾವಿರ ಕೋಟಿ ಟಾರ್ಗೆಟ್ ಅನ್ನು ಅವರು ಮಾಡ್ತಿದ್ರೆ, ಎಸ್ಪೆಷಲಿ ಎಕ್ಸ್ಪೋರ್ಟ್ ಟಾರ್ಗೆಟ್ ಐವತ್ ಸಾವಿರ ಕೋಟಿಗಿಂತ ಜಾಸ್ತಿ ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಷ್ಟರಲ್ಲಿ. ಈಗ ಬಂದಿರುವಂತ ನ್ಯೂಸ್ ಅನ್ನ ನಾವು ನೋಡೋದಾದ್ರೆ ನೋಡಬಹುದು, the value of production has reached one lakh twenty six thousand eight eighty seven crore in twenty three twenty four, which is sixteen point eight percent higher than the value of production of previous financial year. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ sixteen point eight percent production ಜಾಸ್ತಿ ಆಗಿದೆ. ಪ್ರೊಡಕ್ಷನ್ ಆಗ್ತಿದೆ ಅಂತಂದ್ರೆ ಅಬ್ವಿಯಸ್ಲಿ ಕಂಪನಿಗಳು ಬಿಸ್ನೆಸ್ ಮಾಡ್ತಿದ್ದಾವೆ ಅಂತಾನೆ ಅರ್ಥ. ಯಾಕಂದ್ರೆ ಸುಮಾರು ಕಂಪನಿಗಳು ಆರ್ಡರ್ ತಗೊಂಡು ಮ್ಯಾನುಫ್ಯಾಕ್ಚರ್ ಮಾಡುವಂತವು. ನಮ್ಮ ಸರ್ಕಾರದಿಂದನಾದ್ರೂ ಆರ್ಡರ್ ಸಿಕ್ಕಿರುತ್ತೆ, ಅಂದ್ರೆ ನಮ್ಮ ಡಿಫೆನ್ಸ್ ಮಿನಿಸ್ಟ್ರಿಯಿಂದನಾದ್ರೂ ಅಥವಾ ಔಟ್ ಸೈಡ್ ಇಂದನಾದ್ರೂ ಆರ್ಡರ್ ಸಿಕ್ಕಿರ್ತವೆ. ಸೊ ಪ್ರೊಡಕ್ಷನ್ ಈ ಮಟ್ಟದಲ್ಲಿ ಬೆಳೀತಾ ಇರೋದು ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ, ಎಸ್ಪೆಷಲಿ ನಾವು ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಆತ್ಮನಿರ್ಭರರಾಗಬೇಕು ಅಂತಂದ್ರೆ. ಸೊ ಈ ಮಾಹಿತಿಯನ್ನ ಸ್ವತಃ ಡಿಫೆನ್ಸ್ ಮಿನಿಸ್ಟರ್ ಟ್ವಿಟರ್ ಅಥವಾ ಎಕ್ಸ್ ಪೇಜ್ ಅಲ್ಲಿ ಶೇರ್ ಮಾಡಿದ್ದ. ಸೊ ಇಲ್ಲೂ ಕೂಡ ಅಷ್ಟೇ ಸೇಮ್ ರೈಲ್ವೇಸ್ಗೆ ಎಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡ್ತಿದಾರೋ ಅಷ್ಟೇ ಇಂಪಾರ್ಟೆನ್ಸ್ ಅಥವಾ ಅದಕ್ಕಿಂತ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನ ಡಿಫೆನ್ಸ್ ಪ್ರೊಡಕ್ಷನ್ ಗೆ ಕೊಡ್ತಿದ್ದಾರೆ. ಹಾಗಾಗಿನೇ ಡಿಫೆನ್ಸ್ ಸ್ಟಾಕ್ ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರೋದು. ಸೊ ಇಲ್ಲೂ ಕೂಡ ಅಷ್ಟೇ ನೀವು ಲಾಂಗ್ ಟರ್ಮ್ ಟಾರ್ಗೆಟ್ ಮಾಡ್ತೀರಿ ಅಂತಂದ್ರೆ ಖಂಡಿತ ಡಿಫೆನ್ಸ್ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸುಮಾರು ಸ್ಟಾಕ್ ಗಳಿದಾವೆ, ನಾನು ಈಗಾಗಲೇ ಎಲ್ಲ ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡಿದೀನಿ ಹಿಂದೆ ಡೀಟೇಲ್ ಆಗಿ. ಒಂದ್ಸಲ ಬೇಕಿದ್ರೆ ಈ ವಿಡಿಯೋದ ಈ ಸ್ಕ್ರೀನ್ ಶಾಟ್ ತಕೊಂಡು ಇಟ್ಕೊಳ್ಬಹುದು, ಕಂಪನಿಗಳನ್ನ ಸ್ಟಡಿ ಮಾಡಬಹುದು ಇಲ್ಲಿರುವಂತಹ ಕಂಪನಿಗಳನ್ನು ಕೂಡ. ಸೊ ಒಟ್ಟಿನಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ.
ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಇದು ಬೆಸ್ಟ್ ಡಿಸಿಷನ್ ಆಗುತ್ತೆ ನೀವು ಇನ್ವೆಸ್ಟ್ಮೆಂಟ್ ಮಾಡುವಾಗ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಇವತ್ತು ರ್ಯಾಲಿ ಬಂದಂತ ಸ್ಟಾಕ್ ನಾಳೆ ಡೌನ್ ಆಗ್ಬೋದು, ಅಥವಾ ಇವತ್ತು ಡೌನ್ ಆದಂತ ಸ್ಟಾಕ್ ನಾಳೆ ರ್ಯಾಲಿ ಬರ್ಬೋದು. ಯಾವಾಗ ನಾವು ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ತೀವೋ ಆಗ ನಮಗೆ ಡೌನ್ ಫಾಲ್ ಗಳನ್ನ ಎಲ್ಲ ಮೀರಿ ಒಳ್ಳೆ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಡ್ತವೆ. So long term is the best. Short term ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ ಕಾನ್ಸಂಟ್ರೇಟ್ ಮಾಡಿ. ಖಂಡಿತ ನಿಮಗೆ ಡಿಫೆನ್ಸ್ ಸೆಕ್ಟರ್ ಅಲ್ಲಾದ್ರೂ ಸರಿ ಅಥವಾ ರೈಲ್ವೆ ಸೆಕ್ಟರ್ ಅಲ್ಲಾದ್ರೂ ಸರಿ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅನ್ಕೊಳ್ತೀನಿ. ಈ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದಾ ಬೇಡವಾ ಅನ್ನೋದ್ರ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.